ಎಲ್ಲರಿಗೂ ನಾವು ಕೊಡ್ಕೊಂಡು ಬರ್ತಾ ಇದ್ವಿ ನಾವು. ಆಮೇಲೆ ನನಗೆ ಆ ಥರ ದರಿದ್ರ ಬಂದಿಲ್ಲ ನನಗೆ. ಈ ಮನೆಗಳು ಬಡವರಲ್ಲಿ ಕೊಡೋದೇ 1,20,000, ಅದೆಲ್ಲ ಅರ್ಥ ದುಡ್ಡು ತೊಗೊಂಡು ನಾವು ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ಕೊಟ್ಟರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ? ಹುಳ ಬಿ ಸಾಯ್ತಾರೆ. ಬಡವ್ರಿಗೆ ಒಂದು 5-10 ಸಾವಿರ ತೊಗೊಳೋದ ಇದು. ಆಮೇಲೆ ನಾವು ಟಾರ್ಗೆಟ್ ಇದ್ರೆ ನಾನು ಟಾರ್ಗೆಟ್ ಕೊಡಬೇಕು. ಆಮೇಲೆ ಎಲ್ಲ ಇದು ಒಂದೇ ಇಲ್ಲ, ಎಲ್ಲ MLAಗಳಿಗೆ, ಎಲ್ಲ MLA ರಾಶಿನೇ ಇದೆ, MLAಗಳು ಲೆಟರ್ದು ರಾಶಿನೇ ಇದೆ. ಯಾರ್ಯಾರು ಕೇಳಿದಾರೆ ಅಂತ ಹೇಳಿ ನಿಮ್ಗೆ ಮಾಹಿತಿ ಕೊಡ್ತೀನಿ ನಾನು. ಎಲ್ಲ MLAಗಳು, BJP, JDS, Congress ಅವ್ರ ಮನೇನಿಲ್ಲ. ನಾನು ಕ್ಯಾನ್ಸಲೇಷನ್ ನನಗೆ ಯಾರ್ಯಾರು ಇದ್ದಾರೆ ಹಂತ ಅಂತ ನಾವು ಕೊಟ್ಕೊಂಡು ಬರ್ತಾ ಇದೀವಿ ಅಲ್ಲಿ. ಆಮೇಲೆ ಮನೆಯಲ್ಲಿ ಬಡವ್ರಿಗೆ ದುಡ್ಡು ತೊಗೊಂಡು ಮನೆಗಳು ಕೊಡೋದಾ? ಎಲ್ಲನ ಉಂಟದು, ಎಲ್ಲನ ಉಂಟದು. ಆ ಥರ ಇದ್ರೆ ಅವ್ರು ಯಾರು BR Patil ಅವ್ರು ಹೇಳಿ, ಯಾರು ತಗೊಂಡಿದ್ದಾರೆ, ಯಾರು ಇಂಥವ್ರು ತಗೊಂಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳೋ ನಾವು ಬಿಡೋಕ್ಕಾಗಲ್ಲ. ಬಡವ್ರ ಪಾಪ ಕೊಡೋದೇ 1,20,000, ಅದ್ರಲ್ಲಿ ನೀವು 5-10 ಸಾವಿರ ರೂಪಾಯಿ ತಗೊಳಕ್ ಸಾಧ್ಯನಾ ಅದು? ಆಮೇಲೆ ಅವ್ರಿಗೆ ಒಳ್ಳೇದಾಗ್ತದ ಬಡವ್ರು ತಗೊಂಡ್ರೆ? ಅದು ಒಂದು ಮನೆ ಕಟ್ಬೇಕಾದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಕನಿಷ್ಠ 5 ಲಕ್ಷ ಬೇಕು. 1,20,000 ಮನೆ ಆಗಲ್ಲ. ಏನೋ ಒಂದು ಸರ್ಕಾರ ವತಿಯಿಂದ ಕೊಡ್ತಾರಂತ ಅವ್ರ ನಂಬಿಕೆ ಮೇಲೆ ಪಾಪ ತಗೊಂತವ್ರೆ, ಏನೋ ಒಂದು ಕೊಡ್ತಾ ಇದ್ವಿ. ಅದಲ್ಲಿ ದುಡ್ಡು ತಗೊಳ್ಳೋದು ಕೊಡೋದು ಪ್ರಶ್ನೆನೇ ಬರಲ್ಲ.
ಆದ್ರೆ ಪಂಚಾಯತಿಯಲ್ಲಿ ಮೆಂಬರ್ಗಳು ಹಣ ಪಡಿತಾರೆ ಸರ್.
ಸರ್, ಅವ್ರು ಹೇಳ್ತಿರೋದು
ಪಂಚಾಯತಿಯಲ್ಲಿ ಮೆಂಬರ್ಗಳು ಹಣ ಪಡಿತಾರೆ ಎಲ್ಲ ಪ್ರತಿ ಪಂಚಾಯತಿ.
ಈಗ ಯಾರು ಪಡಿತಾ ನನ್ಗಂತೂ ಮಾಹಿತಿ ಇದುವರೆಗೂ ಬಂದು ಕೇಳಿ ಒಂದು ನಿಮಿಷ. ಈಗ ನಾವು ಪಂಚಾಯತಿ ಸೆಲೆಕ್ಷನ್ ಮಾಡೋದು, ಇದು MLAನೂ ಸೆಲೆಕ್ಷನ್ ಮಾಡಲ್ಲ ಮನೆಗಳು, ಇದು ಪಂಚಾಯತಿಯಿಂದ ಸೆಲೆಕ್ಷನ್ ಮಾಡೋದು. ಈಗ ಪಂಚಾಯತ್ ಮೆಂಬರ್ ತಗೊಂಡು ಯಾರು ತಗೊಂಡಿದ್ದಾರೆ ಅಂತ ಹೇಳ್ಬೇಕು ತಾನೆ. ಈಗ ಆರೋಪ ಮಾಡಿ ಏನು ಅಂದಿದ್ದಾರೆ, ನಾನು ಆಡಿಯೋನ ನೋಡಿದೆ, ನಾನು ನಮ್ಮ PS ಮಾತಾಡಿದ್ದಾರೆ, PR ಏನು ಅಂದಿದ್ದಾರೆ, ಸರ್ಫರಾಜ್ ಅವರೇ ನಾನು ಕೊಟ್ಟಿದ್ದು ಪತ್ರನ ಮನೆಗಳು ಕೊಟ್ಟಿಲ್ಲ, ಇನ್ನೊಂದು ಪಂಚಾಯತಿಗೆ ಮನೆ ಪತ್ರ ಕೊಟ್ಟಿದ್ದೆ, ಅವ್ರ ಮನೆ ಕೊಟ್ಟಿದ್ದಾರೆ, ಏನು ನಡೀತಾ ಇದ್ದೆ ಅಂತ ಹೇಳ್ತಾರೆ. ಯಾರು ತಗೊಂಡಿದ್ದಾರೆ ಗೊತ್ತಾಗ್ಬೇಕು ತಾನೆ. ಈಗ ನಮ್ಮ ಆಫೀಸಲ್ಲಿ ತಗೊಂಡಿದ್ದಾರಾ, ನಾನು ತಗೊಂಡಿದ್ದೀನಾ, ಯಾರು ತಗೊಂಡಿದ್ದಾರೆ? ಈಗ ಪಂಚಾಯತ್
ಸರ್, ಆ ಗ್ರಾಮ ಪಂಚಾಯತಿ ಮೇಲೆ ಯಾರ ಮೇಲೆ ಅಲಿಗೇಷನ್ ಮಾಡ್ತಿದಾರಲ್ಲ, ಅವ್ರ ಜೊತೆ ನೀವು ಮಾತಾಡಿದೀರಾ? ಈಗ BL Patil ಗ್ರಾಮ ಪಂಚಾಯತಿ ಸದಸ್ಯರು.
ಇಲ್ಲ, ನಾನು ಈಗ BR ಈಗ ಯಾರ ಕ್ಷೇತ್ರ ಅದು? BR Patil ಅವರ ಕ್ಷೇತ್ರ. ಈಗ ಆರೋಪ ಮಾಡಿರೋದು ಯಾರು? BR Patil ಮಾಡಿ, ಅವ್ರು ತಾನೇ ಹೇಳ್ಬೇಕು. ಇಂದಪ್ಪ
ನಿಮ್ ಗಮನಕ್ಕೆ ಬಂದಿದೆ.
ನನ್ನ ಗಮನಕ್ಕೆ
ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ ಸರ್?
ಸರ್ ಹೇಳ್ತಾ ಇಲ್ವಾ ನಾನು?
ನಿಮ್ಮ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ವಾ?
ಒಂದೇ ಮಾತು ಹೇಳ್ತೀನಿ ನಾನು. ಈ ಮನೆಗಳು ಒಂದು ನಿಮಿಷ, ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಗೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಅಲ್ಲ, ನಡೆದಿದೆಯಾ ನಡೆದಿಲ್ಲ ಹೇಳಿ ಸರ್.